ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ Sapna vlogs and kitchen ಚಾನಲ್ಗೆ ಸ್ವಾಗತ. ಎಲ್ಲರೂ ಹೆಂಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತಿನ ವೀಡಿಯೋದಲ್ಲಿ ಟಾಪಿಕ್ ಬಂದುಬಿಟ್ಟು ನನಗಾಗಿರೋ ಎಕ್ಸ್ಪೀರಿಯೆನ್ಸ್ನೇ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನನಗೇನು ಎಕ್ಸ್ಪೀರಿಯೆನ್ಸ್ ಆಗಿತ್ತು ಅಂತ ಅಂದ್ಕೊತೀರಾ? ಏನಪ್ಪ ಅಂದರೆ, ನಾವು ಯೂಟ್ಯೂಬ್ದು ಎಲ್ಲ ಅಪ್ಡೇಟ್ಸ್ನು ವೈ ಟಿ ಸ್ಟುಡಿಯೋದಲ್ಲಿ ನೋಡ್ತೀವಲ್ವ. ವೈ ಟಿ ಸ್ಟುಡಿಯೋದಲ್ಲಿ ಹೋಮ್ ಪೇಜಲ್ಲಿ ನಮ್ಮದು ವ್ಯೂಸು ಮತ್ತು ವಾಚ್ ಅವರ್ಸು ತೋರಿಸೇ ತೋರಿಸುತ್ತೆ. ಹೋಮ್ ಪೇಜಲ್ಲಿ ಫಸ್ಟ್ಗೆ ವೈ ಟಿ ಸ್ಟುಡಿಯೋ ಓಪನ್ ಮಾಡಿದ ತಕ್ಷಣ ಟೋಟಲ್ ವ್ಯೂಸು ಮತ್ತು ಟೋಟಲ್ ವಾಚ್ ಅವರ್ಸ್ ತೋರಿಸ್ತಿರುತ್ತೆ. ಅದು ಟೋಟಲ್ ವಾಚ್ ಅವರ್ಸು ಮತ್ತು ವ್ಯೂಸು ಸಡನ್ನಾಗಿ ಜಾಸ್ತಿ ಆಗಿಬಿಡುತ್ತೆ ಮತ್ತು ಸಡನ್ನಾಗಿ ಕಡಿಮೆ ಆಗಿಬಿಡುತ್ತೆ. ಯಾಕೆ ಅಂತ ರೀಸನ್ ನನಗೂ ಗೊತ್ತಿರಲಿಲ್ಲ. ಆಮೇಲೆ ಎಲ್ಲನೂ ಸರ್ಚ್ ಮಾಡಿ ನೋಡಿದಾಗ ಗೊತ್ತಾಯಿತು ಯಾಕೆ ಇನ್ಕ್ರೀಸ್ ಆಗುತ್ತೆ, ಯಾಕೆ ಡೌನ್ ಆಗುತ್ತೆ ಅಂತ. ಅದು ಯಾಕೆ ಅಂತ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೋತೀನಿ. ನನಗೂ ಕೂಡ ಅದು ಎಕ್ಸ್ಪೀರಿಯೆನ್ಸ್ ಆಗಿದೆ. ಮತ್ತು ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ. ಬನ್ನಿ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಯಾರಾದರೂ ಹೊಸದಾಗಿ ನೋಡ್ತಿದ್ದೀರಾ ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಮ್ಮ ವೀಡಿಯೋಗಳು ನಿಮ್ಗೆ ಇಷ್ಟ ಆಗ್ತಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ. ವ್ಯೂಸು ಮತ್ತು ವಾಚ್ ಅವರ್ಸು ಯಾಕೆ ಡೌನ್ ಆಗುತ್ತೆ ಅಂತ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೋತೀನಿ. ನನಗಂತೂ ಒಳ್ಳೆ ಎಕ್ಸ್ಪೀರಿಯೆನ್ಸ್ ಆಗಿದೆ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂದರೆ ನಾನು ವೀಡಿಯೋ ಜೊತೆ ಜೊತೆಗೆ ಜೊತೆಗೇ ರೀಲ್ಸು ಕೂಡ ಕೂಡ ಅಪ್ಲೋಡ್ ಮಾಡ್ತಿದ್ದೆ. ಅದು ರೀಲ್ಸು ಒಂದಿಷ್ಟು ಒಂದು ಮಂತು ರೀಲ್ಸು ಕೆ ವ್ಯೂಸ್ ಬಂತು ಅಂದರೆ one K, two K, nine K, sixteen K, seventeen K ಈ ಥರ ವ್ಯೂಸ್ ಬಂದುಬಿಟ್ಟು ಅದರದ್ದು ಕೂಡ ಟೈಮಿಂಗ್ಸ್ ಕೌಂಟ್ ಆಗ್ತಾ ಹೋಯಿತು. ನಾನು ಅದರ ಟೈಮಿಂಗ್ಸ್ ಕೌಂಟ್ ಆಗ್ತಾ ಹೋಗಿದ್ದಕ್ಕೆ ಓ ನನ್ನ ವಾಚ್ ಅವರ್ಸ್ ಜಾಸ್ತಿ ಆಗ್ತಿದೆ ಅಂತ ಅಂದ್ಕೊಂಡು ಖುಷಿಯಾಗಿದ್ದೆ. ಅಂದರೆ ನಮ್ಮ ಹೋಮ್ ಪೇಜಲ್ಲಿ ರೀಲ್ಸು ಮತ್ತು ವೀಡಿಯೋಸು ಎರಡೂ ಕೂಡ ವಾಚ್ ಅವರ್ಸು ಕೌಂಟ್ ಮಾಡಿ ಟೋಟಲಲ್ಲಿ ತೋರಿಸುತ್ತೆ. ಬಟ್ ನಮಗೆ ರೀಲ್ಸಿಂದಾನೇ ಮ ನಾವು ಚಾನಲ್ ಮೋನೋ ಮಾಡ್ಕೋತೀವಿ ಅಂದರೆ ವ್ಯೂಸಿಂದ ಮಾಡ್ಕೋಬೇಕು. ರೀಲ್ಸ್ದೇ ರೀಲ್ಸ್ದು ಲಾಸ್ಟ್ ನೈಂಟಿ ಡೇಸಲ್ಲಿ ಫಸ್ಟ್ ಸ್ಟೆಪ್ ವೆರಿಫಿಕೇಷನ್ಗೆ ತ್ರೀ ಮಿಲಿಯನ್ ವ್ಯೂಸ್ ಆಗಿರಬೇಕು. ಸೆಕೆಂಡ್ ವೆರಿಫಿಕೇಷನ್ಗೆ ಲಾಸ್ಟ್ ನೈಂಟಿ ಡೇಸಲ್ಲಿ ಟೆನ್ ಮಿಲಿಯನ್ ವ್ಯೂಸ್ ಆಗಿರಬೇಕು. ರೀಲ್ಸ್ದು ಯಾವುದೇ ರೀತಿ ಟೈಮಿಂಗ್ಸ್ನ ಕೌಂಟ್ ಮಾಡೋದಿಲ್ಲ ಯೂಟ್ಯೂಬ್ ಅವರು. ನಾನು ಅದಕ್ಕೆ ನನಗೆ ಗೊತ್ತೇ ಇರಲಿಲ್ಲ. ಮತ್ತು ಹೋಮ್ ಪೇಜಲ್ಲಿ ರೀಲ್ಸ್ದು ಕೂಡ ಟೈಮಿಂಗ್ಸ್ ಕೌಂಟ್ ಆಗುತ್ತೆ ಅನ್ನೋ ಯೋಚನೆ ಕೂಡ ನನಗೆ ಇರಲಿಲ್ಲ. ಅದು ಹೇಗಾಗುತ್ತೆ ಏನು ಅಂತ ಇವಾಗ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೋತೀನಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಏನಾದರೂ ಡೌಟ್ಸ್ ಇದ್ದರೆ ಒಂದು ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ನೋಡ್ಬೋದು ಫ್ರೆಂಡ್ಸ್. ನಾನು ತಿಳ್ಕೊಂಡಿದ್ದೇನಪ್ಪ ಅಂದರೆ ನಾನು ಒನ್ ಮಂತ್ಗೆ ಒಂದು ಟ್ವೆಂಟಿ ವೀಡಿಯೋಸು ಟ್ವೆಂಟಿ ಫೈವ್ ವೀಡಿಯೋಸ್ನಾದರೂ ಅಪ್ಲೋಡ್ ಮಾಡಿರ್ತೀನಿ. ಅದ್ರ ಜೊತೆ ಜೊತೆಗೇ ನಾನು ಏನು ಮಾಡಿದೆ ಅಂದರೆ ರೀಲ್ಸ್ ಅಪ್ಲೋಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಅಂದರೆ ನಾನು ರೀ ಚಾನಲ್ ಸ್ಟಾರ್ಟ್ ಮಾಡಿದಾಗಿಂದ ನಾನು ಓನಾಗೆ ರೀಲ್ಸ್ ಮಾಡಿಬಿಟ್ಟು ಅಪ್ಲೋಡ್ ಮಾಡ್ತಿದ್ದೆ. ಆ ರೀಲ್ಸ್ಗಳು ಏನಾಯಿತು ಅಂದರೆ ಒಂದಿಷ್ಟು ನಾನು ಇವತ್ತು ಅಪ್ಲೋಡ್ ಮಾಡಿರೋ ರೀಲ್ಸು ನಾಳೆ ಅಷ್ಟೊತ್ತಿಗೆ ಕೆ ಗಟ್ಟಲೆ ವ್ಯೂಸ್ ಬಂದುಬಿಡ್ತಿತ್ತು. ವ್ಯೂಸ್ ಬಂತಿದ್ದಕ್ಕೆ ನಾನೇನು ಮಾಡಿದೆ, ಓ ವ್ಯೂಸ್ ಬರ್ತಿದೆ ಅಲ್ಲ ಜಾಸ್ತಿ ಸಬ್ಸ್ ಜಾಸ್ತಿ ಸಬ್ಸ್ಕ್ರೈಬರ್ಸ್ ಕೂಡ ಆಗ್ತಿದ್ದಾರೆ ಅಂತ ಡೈಲಿ ಒಂದೊಂದು ರೀಲ್ಸ್ ಅಪ್ಲೋಡ್ ಮಾಡಿದೆ. ಅಂದರೆ ವೀಡಿಯೋನೂ ಅಪ್ಲೋಡ್ ಮಾಡ್ತಿದ್ದೆ, ವಿತ್ ಜೊತೆಗೇ ರೀಲ್ಸು ಕೂಡ ಅಪ್ಲೋಡ್ ಮಾಡ್ತಿದ್ದೆ. ರೀಲ್ಸ್ದು ಒಂದು ರೀಲ್ಸ್ ಬಂದ್ಬಿಟ್ಟು ಕೆ ಗಟ್ಟಲೆ ವ್ಯೂಸ್ ಬಂದುಬಿಡುತ್ತಲ್ವ ರೀಲ್ಸ್ಗೆ, ಅದಕ್ಕೆ ಫಿಫ್ಟಿ ಟ್ವೆಂಟಿ ಅದರದ್ದೇ ವಾಚ್ ಅವರ್ಸ್ ಕೌಂಟ್ ಆಗೋದು ಸ್ಟಾರ್ಟ್ ಆಯಿತು. ನನ್ನದು ವೀಡಿಯೋಸ್ಗಳ ಜೊತೆ ರೀಲ್ಸ್ದು ಕೂಡ ವಾಚ್ ಅವರ್ಸ್ ಕೌಂಟ್ ಆಗಿಬಿಟ್ಟು ನಮ್ಮದು ಹೋಮ್ ಪೇಜಲ್ಲಿ ರೀಲ್ಸು ಮತ್ತು ವಿಡಿಯೋ ಎರಡರದ್ದು ಕೂಡ ವಾಚ್ ಅವರ್ಸ್ ತೋರಿಸುತ್ತೆ. ಬಟ್ ನಂಗೆ ಅದು ಗೊತ್ತಿರಲಿಲ್ಲ. ನಾನೇನು ಮಾಡಿದೆ ಅಂದರೆ, ಇದು ವಾ ಹೋಮ್ ಪೇಜಲ್ಲಿ ವಾಚ್ ಅವರ್ಸು ಮತ್ತು ವ್ಯೂಸು ಡೈಲಿ ಜಾಸ್ತಿ ಆಗ್ತಾನೆ ಹೋಗ್ತಿತ್ತು. ಅದೇ ಖುಷೀಲಿ ನಾನು ಡೈಲಿ ರೀಲ್ಸು ಕೂಡ ಅಪ್ಲೋಡ್ ಮಾಡ್ತಿದ್ದೆ. ಬಟ್ ಆಮೇಲೆ ಎಲ್ಲ ಕಡೆನೂ ಕೇಳಿ ಸರ್ಚ್ ಮಾಡಿ ನೋಡಿದಾಗ ಗೊತ್ತಾಯಿತು, ಮಾನಿಟೈಸ್ ಆಗಬೇಕು ನಮ್ಮ ಚಾನಲು ಅಂದರೆ ರೀಲ್ಸ್ದು ವಾಚ್ ಅವರ್ ಕೌಂಟ್ ಆಗೋದೇ ಇಲ್ಲ ಅಂತ. ಆವಾಗ ನಾನು ನೋಡಿದೆ, ಡೈ ಕ್ಲೀನಾಗಿ ವೈ ಟಿ ಸ್ಟುಡಿಯೋನ ಓಪನ್ ಮಾಡಿಬಿಟ್ಟು ಹೋಮ್ ಪೇಜು ನೋಡಿದೆ, ಅನಾಲಿಟಿಕ್ಸ್ ಮೇಲೆ ಕ್ಲಿಕ್ ಮಾಡಿ ಕೂಡ ನೋಡಿದೆ, ಮತ್ತು ಅರ್ನ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ ಕೂಡ ನೋಡಿದೆ. ಕಂಟೆಂಟ್ ಆಪ್ಷನ್ ಹೋಮ್ ಪೇಜಲ್ಲಿ ಏನು ಡಶ್ಬೋರ್ಡಲ್ಲಿ ಏನಿರುತ್ತೆ ಅಂದರೆ ಲಾಸ್ಟ್ ಟ್ವೆಂಟಿ ಏಯ್ಟ್ ವ್ಯೂಸು ಮತ್ತು ಲಾಸ್ಟ್ ಟ್ವೆಂಟಿ ಏಯ್ಟ್ ಡೇಸ್ದು ವಾಚ್ ಅವರ್ಸ್ ಕೌಂಟ್ ಇರುತ್ತೆ. ಅಲ್ಲೇ ಒಬ್ಬೊಬ್ಬರಿಗೆ ಗೊತ್ತಾಗೋದಿಲ್ಲ, ಸ ಫಸ್ಟ್ ಚಾನಲ್ ಓಪನ್ ಮಾಡಿರ್ತಾರೆ, ಹೊಸೊಬ್ರು ಇರ್ತಾರೆ, ಯಾಕೆ ನಮ್ಮ ವ್ಯೂಸ್ ಡೌನ್ ಆಗ್ತಿದೆ ಸಡನ್ನಾಗಿ, ನಿನ್ನೆನೇ ಫೈವ್ ಹಂಡ್ರೆಡ್ ಇತ್ತು ಇವತ್ತು ಫೋರ್ ಹಂಡ್ರೆಡ್ ಆಗೋಯ್ತಲ್ಲ ಅಂತ. ಅಲ್ಲಿ ಹೋಮ್ ಪೇಜಲ್ಲಿ ತೋರಿಸೋದೇನಪ್ಪ ಅಂದರೆ ಇವತ್ತಿಂದ ಲಾಸ್ಟ್ ಟ್ವೆಂಟಿ ಏಯ್ಟ್ ಡೇಸ್ ಮಾತ್ರ ತೋರಿಸುತ್ತೆ. ಟ್ವೆಂಟಿ ನೈನ್ ಡೇಸ್ದೇನು ವೀಡಿಯೋ ನಾವು ಹಾಕಿರ್ತೀವಲ್ವ, other watch hours other views count ಇರುತ್ತೆ. ಬಟ್ ಇಲ್ಲಿ ಹೋಮ್ ಪೇಜಲ್ಲಿ ಅಪ್ಡೇಟ್ ಇರೋದಿಲ್ಲ ಅಷ್ಟೇ. ಟ್ವೆಂಟಿ ಏಯ್ಟ್ ಡೇಸ್ ಅಂದರೆ ಇವತ್ತಿಂದ ಲಾಸ್ಟ್ ಟ್ವೆಂಟಿ ಏಯ್ಟ್ ಡೇಸು, ನಾಳೆಯಿಂದ ಕೌಂಟ್ ಮಾಡೋಕ್ಕೋದ್ರೆ ನಾಳೆ ದಿವಸದಿಂದ last twenty eight days, twenty nine ಡೇಸ್ದೇ ಅಲ್ಲಿ ಅಪ್ಡೇಟ್ ಆಗೋದಿಲ್ಲ. ಮತ್ತು ಕಂಟೆಂಟ್ ಮೇಲೆ ನಾವು ನಾನು ಕ್ಲಿಕ್ ಮಾಡಿ ನೋಡಿದಾಗ ಕಂಟೆಂಟ್ ಮೇಲೆ ಟಾಪ್ ಕಂಟೆಂಟ್ ಅಂತ ತೋರಿಸುತ್ತಲ್ವ, ಅದು ಎಲ್ಲನೂ ರೀಲ್ಸ್ಗಳೇ ಇತ್ತು. ಟಾಪ್ ಕಂಟೆಂಟಲ್ಲಿ ರೀಲ್ಸ್ಗಳೇ ಇದ್ದಿದ್ದಕ್ಕೆ ನಾನೇನು ಮಾಡಿದೆ, ರೀಲ್ಸ್ಗಳ ಮೇಲೆ ಕ್ಲಿಕ್ ಮಾಡ್ತಾ ನೋಡಿದೆ. ಟಾಪ್ ಕಂಟೆಂಟ್ ರೀಲ್ಸ್ಗಳ ಮೇಲೆ ಅದರದ್ದೇ fifty seventy sixty watch hours count ಆಗಿತ್ತು. ಬಟ್ ಅದು ಎಲ್ಲನೂ ವೇಸ್ಟು, ರೀಲ್ಸಿಂದ ಕೌಂಟ್ ಆಗಿರೋ ವಾಚ್ ಅವರ್ಸ್ ಎಲ್ಲನೂ ವೇಸ್ಟು. ಯಾಕಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಮಾನಿಟೈಸ್ ಮಾಡ್ಕೋಬೇಕು ಅಂದರೆ ರೀಲ್ಸ್ದು ವಾಚ್ ಅವರ್ ಕೌಂಟ್ ಆಗೋದೇ ಇಲ್ಲ. ರೀಲ್ಸಿಂದ ಮಾಡ್ಕೋಬೇಕಂದ್ರೆ ರೀಲ್ಸ್ದು ಮಾತ್ರ ವ್ಯೂಸ್ ಕಂಟ್ ಆಗ ಕೌಂಟ್ ಆಗುತ್ತೆ. ನಮ್ಮ ಚಾನಲ್ ಮಾನಿಟೈಸ್ ಆಗಬೇಕು ಅಂದರೆ ಲಾಂಗ್ ವೀಡಿಯೋಗಳದ್ದು ವಾಚ್ ಅವರ್ಸ್ ಕೌಂಟ್ ಆಗುತ್ತೆ ಅಂತ ಆಮೇಲೆ ಗೊತ್ತಾಯಿತು ನನಗೆ. ಆವಾಗಿಂದ ಸ್ವಲ್ಪ ರೀಲ್ಸ್ ಅಪ್ಲೋಡ್ ಮಾಡೋದು ಕಡಿಮೆ ಮಾಡಿದ್ದೀನಿ ಅಂತಲೇ ಹೇಳ್ಬೋದು. ಮತ್ತು ಅರ್ನ್ ಆಪ್ಷನಲ್ಲಿ ಟೋಟಲ್ಲೇ ತೋರಿಸುತ್ತೆ ನಮಗೆ. ಅರ್ನ್ ಆಪ್ಷನಲ್ಲಿ ಟೋಟಲ್ ವೀಡಿಯೋಸ್ ವಾಚ್ ಅವರ್ಸು ಒಂದು ನಾಲ್ಕೈದು ದಿನ ಅಪ್ಡೇಟ್ಸ್ ಹಿಂದೆನೇ ಇರುತ್ತೆ ವಾ ಅರ್ನ್ ಆಪ್ಷನಲ್ಲಿ. ಬಟ್ ಅಲ್ಲಿ ಕ್ಲೀನಾಗಿ ಅಪ್ಡೇಟ್ಸ್ ಇರುತ್ತೆ, ನಮ್ಮ ಎಲ್ಲ ವೀಡಿಯೋಗಳದ್ದು ಎಷ್ಟು ವಾಚ್ ಅವರ್ಸ್ ಆಗಿದೆ ಮತ್ತು ನಮ್ಮ ಶಾರ್ಟ್ಸ್ದು ಎಷ್ಟು ವ್ಯೂಸ್ ಆಗಿದೆ ಅಂತ ಅಲ್ಲಿ ನೋಡಿದ್ರೇ ನಮ್ಗೆ ಕ್ಲೀನಾಗಿ ಅರ್ಥ ಆಗೋದು. ಅದಕ್ಕೆ ನಾವೇನು ಮಾಡಬೇಕು ಅಂದರೆ, ನಾನು ಹೋಮ್ ಪೇಜಲ್ಲಿ ನೋಡಿದಾಗ ಫೈವ್ ಹಂಡ್ರೆಡ್ಡು ಆ ಥರ ತೋರಿಸೋದು, ಫೈವ್ ಹಂಡ್ರೆಡು ಫೈವ್ ಫಿಫ್ಟಿ ಈ ಥರ ತೋರಿಸೋದು. ಅನಾಲಿಟಿಕ್ಸ್ ಮೇಲೆ ಟೋಟಲ್ ವಾಚ್ ಅವರ್ಸ್ ಕೌಂಟ್ ಮಾಡಿ ನಾವು ಅನಾಟ್ ಅನಾಲಿಟಿಕ್ಸ್ ಮೇಲೆ ಕ್ಲಿಕ್ ಮಾಡ್ತೀವಲ್ವ ನಾವು, ಥರ್ಡ್ ಆಪ್ಷನ್ನು ಅಂದರೆ first home page, second content, analytics, community, earn option, five ಆಪ್ಷನ್ಸಲ್ಲಿ ನಾವು ಮಿಡಲ್ ಥರ್ಡ್ ಆಪ್ಷನಲ್ಲಿರೋ ಕಮ ಇದು ಅನಾಲಿಟಿಕ್ಸ್ ಮೇಲೆ ಕ್ಲಿಕ್ ಮಾಡಿದ್ರೆ ಅಲ್ಲಿ ನಮಗೆ ಟೋಟಲ್ ಎಲ್ಲನೂ ಕ್ಲೀನಾಗಿ ನೋಡ್ಕೋಬೋದು. ಸೆವೆನ್ ಡೇಸ್ ನಮ್ಗೆ ವಾಚ್ ಅವರ್ಸ್ ಎಷ್ಟಾಗಿದೆ, ಟ್ವೆಂಟಿ ಏಯ್ಟ್ ಡೇಸ್ಗೆ ಎಷ್ಟಾಗಿದೆ, ನೈಂಟಿ ಡೇಸಿಗೆ ಎಷ್ಟಾಗಿದೆ, ಲಾಸ್ಟ್ ತ್ರೀ ಸಿಕ್ಸ್ಟಿ ಫೈವ್ ಡೇಸ್ಗೆ ಎಷ್ಟಾಗಿದೆ, ಇಲ್ಲ ಈ ವರ್ಷದಲ್ಲಿ ಎಷ್ಟಾಗಿದೆ, ನಾವು ಹೋದ ವರ್ಷ ಚಾನಲ್ ಓಪನ್ ಮಾಡಿದ್ದೀವಿ ಅಂದರೆ total life time watch hours ಎಷ್ಟಾಗಿದೆ ಅಂತ ಅಲ್ಲೆಲ್ಲನೂ ನೀಟಾಗಿ ಕ್ಲೀನ್ ಮಾಡಕ್ಕೆ ಕ್ಲೀನಾಗಿ ನೋಡ್ಕೋಬೋದು ನಾವು. ಅಲ್ಲಿ ನೋಡಿದಾಗ ನನ್ನ ವಾಚ್ ಅವರ್ಸ್ ಬಂದುಬಿಟ್ಟು ಇವಾಗ ಮೂರುವರೆ ಸಾವಿರ ಕಂಪ್ಲೀಟ್ ಆಗಿದೆ ಆಲ್ರೆಡಿ. ಅಂದರೆ ನಾನು ಹೋದ ವರ್ಷ ಮಾಡಿರೋ ಮಿಸ್ಟೇಕ್ನ ಈ ವರ್ಷ ಮಾಡಬಾರ್ದು, ಯಾರೂ ಕೂಡ ಮಾಡೋದಕ್ಕೆ ಹೋಗಬೇಡಿ. ನಾನು ಚಾನಲ್ ಓಪನ್ ಮಾಡಿ ಬಂದುಬಿಟ್ಟು ಟೂ ತೌಸಂಡ್ ಟ್ವೆಂಟಿ ಫೋರ್ಗೆ ಚಾನಲ್ನ ಓಪನ್ ಮಾಡಿದೆ. ಬಟ್ ಅಲ್ಲಿ ಸಿಕ್ಸ್ ಮಂತ್ಸ್ ವೀಡಿಯೋನ ಅಪ್ಲೋಡ್ ಮಾಡಿಬಿಟ್ಟು ಸಿಕ್ಸ್ ಮಂತ್ ಆದಮೇಲೆ ಸ್ಟಾಪ್ ಮಾಡಿಬಿಟ್ಟೆ ಚಾನಲು, ಸಾಕು ಅಂತ. ಅಂದರೆ ಎಲ್ಲರ ಮೈಂಡ್ಗೂ ಅದು ಬಂದೇ ಬರುತ್ತೆ, ಏನಪ್ಪ ಇಷ್ಟೊಂದು ವೀಡಿಯೋಸ್ ಹಾಕಿದ್ರು ವಾಚ್ ಅವರ್ಸ್ ಕಂಪ್ಲೀಟ್ ಆಗ್ತಿಲ್ವಲ್ಲ ಅನ್ನೋ ಮೈಂಡ್ಸೆಟ್ ಎಲ್ಲರಿಗೂ ಬಂದೇ ಬರುತ್ತೆ. ಅಲ್ಲಿ ಮಾಡಿದ ತಕ್ಷಣ ಸ್ಟಾಪ್ ಮಾಡಿದ ತಕ್ಷಣ ನಾನು ರೀಸ್ಟಾರ್ಟ್ ಮಾಡ್ಕೊಳ್ಳಿಲ್ಲ. ಅಲ್ಲಿ ಸಿಕ್ಸ್ ಮಂತ್ ಆದಮೇಲೆ ಸಿಕ್ಸ್ ಮಂತ್ ಫುಲ್ಲು ಸ್ಟಾಪ್ ಮಾಡಿಬಿಟ್ಟೆ. ಅಲ್ಲಿ ಸ್ಟಾಪ್ ಮಾಡಿಬಿಟ್ಟು ನೆಕ್ಸ್ಟ್ ಟೂ ತೌಸಂಡ್ ಟ್ವೆಂಟಿ ಫೈವ್ಗೆ ನಾನು ರೀ ಚಾನಲ್ ಅದೇ ಚಾನಲ್ಗೆ ರೀಸ್ಟಾರ್ಟ್ ಮಾಡಿದ್ದು. ರೀಸ್ಟಾರ್ಟ್ ಮಾಡಿದ್ರಿಂದ ಹಿಂದೆ ಬಂದಿರೋ ವಾಚ್ ಅವರ್ಸ್ ಎಲ್ಲನೂ ಕ ಕಟ್ಟಾಗೋಗುತ್ತೆ. ಲಾ ವಾಚ್ ಅವರ್ಸ್ ಬೇಕು ನಮಗೆ ಅಂದರೆ last three sixty five days ಮಾತ್ರ ನೋಡಬೇಕು. ಇವತ್ತಿಂದ ಲಾಸ್ಟ್ ತ್ರೀ ಸಿಕ್ಸ್ಟಿ ಫೈವ್ ನೋಡಿದ್ರೆ ಹೋದ ವರ್ಷದ್ದು ಫುಲ್ಲು ಕಟ್ಟಾಗೋಗ್ಬಿಡುತ್ತೆ, ಅದು ಯಾವುದು ಕೌಂಟ್ ಆಗೋದಿಲ್ಲ ಇವಾಗ. ಅದಕ್ಕೆ ಯಾರೂ ಕೂಡ ತಲೆ ಕೆಡಿಸ್ಕೋಬೇಡಿ. ನಮ್ಮ ಹೋಮ್ ಪೇಜಲ್ಲಿ
ಲಾಸ್ಟ್ ಟ್ವೆಂಟಿ ಏಯ್ಟ್ ಡೇಸ್ ಮಾತ್ರ
ಅಪ್ಡೇಟ್ಸ್ ತೋರಿಸ್ತಿರುತ್ತೆ. ನಾವು ಅನಾಲಿಟಿಕ್ಸ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಟೋಟಲ್ ಎಲ್ಲನೂ ನೋಡ್ಕೋಬೋದು. ಅಲ್ಲಿ ಆ ಹೋಮ್ ಪೇಜಲ್ಲಿ ಸಡನ್ನಾಗಿ ನಮ್ಮ ವ್ಯೂಸು ಡೌನ್ ಆಗಿ ಹೋಗ್ಬಿಟ್ಟಿದೆ, ವಾಚ್ ಅವರು ಡೌನ್ ಆಗಿ ಹೋಗ್ಬಿಟ್ಟಿದೆ, ಏನಾಯ್ತಪ್ಪ ನಮ್ಮ ವೀಡಿಯೋಸ್ಗಳು ಡಿಲೀಟ್ ಆಗೋಯ್ತಾ ಅಂತ ಯಾರೂ ಕೂಡ ಟೆನ್ಷನ್ ಮಾಡ್ಕೋಬೇಡಿ. ಅಲ್ಲಿ ಲಾಸ್ಟ್ ಟ್ವೆಂಟಿ ಏಯ್ಟ್ ಡೇಸ್ ಅಂದರೆ ಇವತ್ತಿಂದ ಲಾಸ್ಟ್ ಟ್ವೆಂಟಿ ಏಯ್ಟ್ ಡೇಸ್ ಮಾತ್ರ ಅಪ್ಡೇಟ್ ಇರೋದ್ರಿಂದ ಹಿಂದೆ ನಾವು ಏನೇ ವೀಡಿಯೋಗಳು ಅಪ್ಲೋಡ್ ಮಾಡಿದ್ರು ಅದರದ್ದೆಲ್ಲ ಕೌಂಟಿಂಗ್ ಬಂದುಬಿಟ್ಟು ಅನಾಲಿಟಿಕ್ಸ್ ಆಪ್ಷನ್ ಮೇಲೆ ಆಪ್ಷನಲ್ಲಿರುತ್ತೆ. ಅಲ್ಲಿ ಹೋಗ್ಬಿಟ್ಟು ನಾವೆಲ್ಲನೂ ಟೋಟಲ್ ಆಗಿ ನೋಡ್ಕೋಬೋದು. ಆರನೇ ಆಪ್ಷನಲ್ಲಿ ಹೋದರೆ ನಮ್ದು ಎಷ್ಟೆಷ್ಟಾಗಿದೆ ವಾಚ್ ಅವರ್ಸು ಕೆ ಮತ್ತು ವ್ಯೂಸು ಮತ್ತು ಸಬ್ಸ್ಕ್ರೈಬರ್ಸು ಎಷ್ಟೆಷ್ಟಾಗಿದ್ದಾರೆ, ಇನ್ನೂ ಎಷ್ಟು ಬೇಕು ಎಲ್ಲನೂ ಕ್ಲೀನಾಗಿ ನೋಡ್ಕೋಬೋದು. ಯಾ ಅದಕ್ಕೆ ಕಂಟಿನ್ಯೂಟಿ ಇರಬೇಕು ನಮ್ಮ ವೀಡಿಯೋಸ್ಗಳು. ನಾವು ಹಾಕೋ ವೀಡಿಯೋಗಳು ಇವತ್ತು ಹಾಕಿ ಎರಡು ದಿನ ಮೂರು ದಿನ ಬಿಟ್ಬಿಡ್ತೀವಿ, ಮತ್ತು ಆಮೇಲೆ ಹಾಕ್ತೀವಿ ಅಂದರೆ ನಮಗೆ ಡೈಲಿ ಬರೋ ವ್ಯೂವರ್ಸ್ ಕೂಡ ಕಡಿಮೆ ಆಗಿಬಿಡ್ತಾರೆ. ಅಂದರೆ ಇವತ್ತು ನಮ್ಮ ವೀಡಿಯೋಗಳು ನೋಡೋರು ನಾಳೆ ನೋಡೋದಿಲ್ಲ. ಇವತ್ತು ಹಾಕಿ ನಾಳೆ ಹಾಕ ವೀಡಿಯೋ ಹಾಕೋದಿಲ್ಲ ಬಿಡು ಇವರು, ನಾಡಿದ್ದು ಹಾಕ್ತಾರೆ, ಏನು ನೋಡೋದಪ್ಪ ಅಂದ್ಬಿಟ್ಟು ನಮಗೆ ಡೈಲಿ ನೋಡೋ ವ್ಯೂವರ್ಸ್ಗಳು ಕಡಿಮೆ ಆಗಿಬಿಡ್ತಾರೆ. ಅದಕ್ಕೆ ನಾವು ಕಂಟಿನ್ಯೂ ಆಗಿ ವೀಡಿಯೋ ಹಾಕ್ತಾ ಹೋದರೆ ನಮ್ಮ ವೀಡಿಯೋಗಳಿಗೂ ಯೂಟ್ಯೂಬ್ ಸಜೆಸ್ಟ್ ಮಾಡುತ್ತೆ, ನಮ್ಮ ವೀಡಿಯೋಗಳಿಗೂ ವ್ಯೂಸ್ ಬರುತ್ತೆ, ಮತ್ತು ವಾಚ್ ಅವರ್ಸ್ ಕಂಪ್ಲೀಟ್ ಆಗೇ ಆಗುತ್ತೆ. ಬಟ್ ವಾಚ್ ಅವರ್ಸ್ನ ಲಾಸ್ಟ್ ತ್ರೀ ಸಿಕ್ಸ್ಟಿ ಫೈವ್ ಡೇಸಲ್ಲೇ ಕಂಪ್ಲೀಟ್ ಮಾಡ್ಕೋಬೇಕು. ತ್ರೀ ಸಿಕ್ಸ್ಟಿ ಫೈವ್ ಡೇಸ್ ಬಿಟ್ಬಿಟ್ಟು ಮತ್ತೆ ಮುಂದಿನ ವರ್ಷ ಅದಕ್ಕೂ ನಾವು ತೊಗೊಂಡು ಹೋಗ್ತೀವಿ ಅಂದರೆ ಮುಂದಿನ ತಿಂಗಳು ಮುಂದಿನ ವರ್ಷದಲ್ಲಿ ನೆಕ್ಸ್ಟ್ ವರ್ಷದಲ್ಲಿ ನೆಕ್ಸ್ಟ್ ತಿಂಗಳು ಸ್ಟಾರ್ಟ್ ಆಗಿ ಹೋಗ್ಬಿಟ್ರೆ ಈ ವರ್ಷದಲ್ಲಿ ನಾವು ಹಿಂದೆ ಸ್ಟಾರ್ಟ್ ಮಾಡಿರೋ ಒಂದು ತಿಂಗಳು ಕಟ್ಟಾಗೋಗುತ್ತೆ. ಅಂದರೆ ಇವತ್ತಿಂದ ಲಾಸ್ಟ್ ತ್ರೀ ಸಿಕ್ಸ್ಟಿ ಫೈವ್ ಡೇಸಲ್ಲಿ ಮಾತ್ರ ಕೌಂಟ್ ಆಗುತ್ತೆ. ಹಾಗೆ ಒಂದೊಂದು ತಿಂಗಳು ಕಟ್ಟಾಗ್ತಾ ಹೋಗುತ್ತೆ. ಆ ಕಟ್ಟಾಗಿರೋ ತಿಂಗಳಲ್ಲಿ ನಮ್ಮ ವೀಡಿಯೋಗಳು ವೈರಲ್ ಆಗಿರೋ ವೀಡಿಯೋಗಳಿದ್ರೂ ಕೂಡ ಅದು ಕೌಂಟ್ ಆಗೋದಿಲ್ಲ.
ಅದರ ಫುಲ್ಲು ವಾಚ್ ಅವರ್ಸ್ ಕಟ್ ಆಗಿಬಿಡುತ್ತೆ. ಅದಕ್ಕೆ ನಮ್ಮ ನಾವು ಡೈಲಿ ಕಂಟಿನ್ಯೂ ಆಗಿ ವೀಡಿಯೋ ಹಾಕ್ತಾ ಹೋದರೆ ನಮ್ಮದು ಕೂಡ ವಾಚ್ ಅವರ್ಸ್ ಕಂಪ್ಲೀಟ್ ಆಗುತ್ತೆ. ಮತ್ತು ಹೋಮ್ ಪೇಜಲ್ಲಿ ಲಾಸ್ಟ್ ಟ್ವೆಂಟಿ ಏಯ್ಟ್ ಡೇಸ್ ಮಾತ್ರ ಅಪ್ಡೇಟ್ ಇರೋದ್ರಿಂದ ಯಾರೂ ಕೂಡ ತಲೆ ಕೆಡಿಸ್ಕೋಬೇಡಿ. ಇದು ಅನಾಲಿಟಿಕ್ಸ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಟೋಟಲ್ ಎಲ್ಲ ಅಪ್ಡೇಟ್ಸ್ಗಳನ್ನೂ ಕೂಡ ನೋಡ್ಕೋಬೋದು. ವೈ ಟಿ ಸ್ಟುಡಿಯೋ ಯೂಟ್ಯೂಬ್ ನಮ್ಮ ಚಾನಲ್ ಇದ್ದರೆ ವೈ ಟಿ ಸ್ಟುಡಿಯೋ ನಮ್ಗೆ ಎಲ್ಲ ಅಪ್ಡೇಟ್ಸು ಕೊಡುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೂ ನಿಮ್ಗೆ ಯಾರಾದರೂ ಪ ಫ್ರೆಂಡ್ಸು, ಫ್ಯಾಮಿಲಿಯವರು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ರು, ಅವ್ರಿಗೂ ಕೂಡ ಇದೇ ಟೆನ್ಷನ್ ಇತ್ತು ಅಂದರೆ ಅವ್ರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ನಾನು ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಯಾರಾದರೂ ಹೊಸದಾಗಿ ನೋಡ್ತಿದ್ದೀರಾ ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.